ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಚತುರನಾಗುವ ನಿಯಮ ಹೇಳ್ತೀನಿ. ಈ ನಿಯಮ ನಿಮ್ಮ ಜೀವನಕ್ಕೆ ಅಪ್ಲೈ ಮಾಡಿ, ನೀವು ಒಬ್ಬ ಬೇರೆ ತರ ವ್ಯಕ್ತಿನೇ ಆಗ್ತೀರಾ. ಈ ರೂಲ್ಸ್ ನಿಮಗೆ ಬುದ್ಧಿವಂತ, ಚಾತುರ್ಯ ಮತ್ತು ಚಾಣಕ್ಯನಾಗಿ ಮಾಡುತ್ತೆ. ಇದರಿಂದ ಜನ ನಿಮ್ಗೆ ವ್ಯಾಲ್ಯೂ ಕೊಡ್ತಾರೆ. ಗೆಳೆಯರ ಜೊತೆ ಅಥವಾ ಬೇರೆ ನೀವು ಎಲ್ಲೇ ಇದ್ದರೂ ಬೇರೆ ದೃಷ್ಟಿಯಿಂದಾನೇ ನೋಡ್ತಾರೆ. ಜನ ನಿಮ್ಗೆ ರೆಸ್ಪೆಕ್ಟ್ ಕೊಡ್ತಾರೆ. ನಾನು ಹೇಳಿದ್ನಲ್ಲ, ಈ ರೂಲ್ಸ್ ತುಂಬಾ ಪವರ್ಫುಲ್ ಆಗಿವೆ ಅಂತ. ಯಾಕಂದ್ರೆ ಈ ರೂಲ್ಸ್ ಗಳನ್ನು ಹೇಳಿರೋದು the 48 Laws of Power ಪುಸ್ತಕದಿಂದ. ಮತ್ತೆ ಈ ರೂಲ್ಸ್ಗಳು ನಿಮಗೆ ಒಂದು ಪವರ್ಫುಲ್ ವ್ಯಕ್ತಿಯನ್ನಾಗಿ ಮಾಡುತ್ತೆ. ಹಾಗಾದ್ರೆ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಂಬರ್ 1, ನಿಮ್ಮ ಗುರಿಗಳನ್ನು ಯಾರಿಗೂ ಹೇಳ್ಕೊಳ್ಬೇಡಿ. ಯಾವಾಗಲೂ ಅವುಗಳನ್ನು ಬಚ್ಚಿಡಿ. ನೀವು ಯಾವುದೇ ವಿಷಯದ ಮೇಲೆ ಕೆಲಸ ಮಾಡ್ತಾ ಇದ್ರೆ ಅದನ್ನು ಆದಷ್ಟು ಎಲ್ಲರಿಂದ ಬಚ್ಚಿಡಿ. ಯಾವುದೇ ಕಾರಣಕ್ಕೂ ಯಾರೊಂದಿಗೂ ಹಂಚಿಕೊಳ್ಬೇಡಿ. ಕೆಲವೊಂದಷ್ಟು ಜನ ತೆರೆದ ಪುಸ್ತಕ ಇದ್ದಾಗೆ ಇರ್ತಾರೆ. ತಮ್ಮ ಮನಸ್ಸಿನ ಮಾತು ಎಲ್ಲರಿಗೂ ಹೇಳ್ಕೊತಾರೆ. ಅವಕಾಶ ಸಿಕ್ಕರೆ ಸಾಕು, ತಮ್ಮ ಎಲ್ಲ ಕೆಲಸ, ತಮ್ಮ ಎಲ್ಲ ಗುರಿಗಳನ್ನು ಹೇಳ್ಕೊತಾರೆ. ಆದ್ರೆ ಇದರಿಂದ ಆಗುವ ಸಮಸ್ಯೆ ಏನು ಅಂದ್ರೆ, ಒಂದು ವೇಳೆ ನಿಮ್ಮ ಆ ಕೆಲಸ, ಗುರಿ, ನಿಮ್ಮ ಆ ಕೆಲಸ ಆಗಿಲ್ಲ ಅಂದ್ರೆ ನಿಮ್ಮನ್ನ ನೋಡಿ ಜನ ನಗಾಡ್ತಾರೆ ಅಥವಾ ಜನರ ದೃಷ್ಟಿಯಲ್ಲಿ ನಿಮ್ಮ ಇಮೇಜ್ ಕೆಟ್ಟದಾಗಿ ನಿರ್ಮಾಣ ಆಗುತ್ತೆ. ಈತ ಕೇವಲ ಮಾತಾಡ್ತಾನೆ, ಈತನಿಂದ ಕೆಲಸ ಏನೂ ಆಗಲ್ಲ ಅಂತಾರೆ. ಅದಕ್ಕೆ ನಿಮ್ಮ ನಾಲಿಗೆ ನಿಮ್ಮ ಹಿಡಿತದಲ್ಲಿರೋದು ತುಂಬಾ ಮುಖ್ಯ. ಎಲ್ಲವನ್ನು ಹೇಳ್ಕೋಬೇಡಿ. ಕೆಲವೊಂದು ವಿಷಯ ಮುಚ್ಚಿಡಿ. ನಿಮ್ಮ ವಿರೋಧಿಗಳನ್ನು ಕನ್ಫ್ಯೂಸ್ ಮಾಡಿ. ಯಾಕಂದ್ರೆ ನಿಮ್ಮ ಕೈಯಿಂದ ಬಿಟ್ಟ ಬಾಣ, ಬಂದೂಕಿನಿಂದ ಬಿಟ್ಟ ಗೋಲಿ, ಮಾತಾಡಿರುವ ಮಾತು ಯಾವತ್ತೂ ವಾಪಸ್ ಬರೋದಿಲ್ಲ. ಅದಕ್ಕೆ ನಿಮ್ಮ ಮಾತನ್ನು ಅಳೆದು ತೂಗಿ ಮಾತಾಡಿ. ನಂಬರ್ 2 ನಿಯಮ ಕೂಡ ಇದನ್ನೇ ಹೇಳುತ್ತೆ. ಅವಶ್ಯಕತೆಗಿಂತ ಕಡಿಮೆ ಮಾತಾಡಿ. ನಮಗೆಲ್ಲ ಹೇಳಲಾಗುತ್ತೆ, ಅವಶ್ಯಕತೆ ಇದ್ದಾಗ ಮಾತಾಡಬೇಕು ಅಂತಾರೆ. ಆದ್ರೆ ಈ ನಿಯಮ ಹೇಳುತ್ತೆ, ಅವಶ್ಯಕತೆಗಿಂತ ಕಡಿಮೆ ಮಾತಾಡಿ ಅನ್ನುತ್ತೆ. ಯಾಕಂದ್ರೆ ನೀವು ಎಷ್ಟೇ ಜಾಸ್ತಿ ಮಾತಾಡ್ತೀರಾ ಅಷ್ಟು ಸಾಧಾರಣಾಗಿ ಕಾಣಿಸ್ತೀರಾ. ಜನರಿಗೆ ತಮ್ಮ ಶಬ್ದಗಳಿಂದ ಇಂಪ್ರೆಸ್ ಮಾಡಬೇಕು ಅಂತ ಪ್ರಯತ್ನ ಮಾಡಬೇಡಿ. ಯಾಕಂದ್ರೆ ಯಾವಾಗ ಯಾವಾಗ ನೀವು ಅವಶ್ಯಕತೆಗಿಂತ ಜಾಸ್ತಿ ಮಾತಾಡ್ತೀರಾ ಆವಾಗ ನಿಮ್ಮಿಂದ ಮೂರ್ಖತನದ ಮಾತು ಬಂದೇ ಬರುತ್ತೆ. ಆಗ ಮತ್ತೆ ನೀವು ಮಾತಿನಲ್ಲಿ ಸಿಗಾಕಿಕೊಳ್ಳುವ ಚಾನ್ಸ್ ಇರುತ್ತೆ. ಇದಕ್ಕಾಗಿ ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಒಂದು ದಿನ ಒಬ್ಬ ಆರೋಪಿಗೆ ಶಿಕ್ಷೆಗೆ ಹಾಕಲಾಯಿತು. ಶಿಕ್ಷೆ ಟೈಮ್ ಕೂಡ ನಿಗದಿಯಾಯಿತು. ಶಿಕ್ಷೆಗೆ ಹಾಕುವಾಗ ಹಗ್ಗ ಕಡಿದು ಹೋಯಿತು. ಆ ಸಮಯದಲ್ಲಿ ಹಗ್ಗ ಕಡಿಯುವುದು ದೇವರ ವರದಾನ ಅಂತ ಅನ್ಕೊಂತಿದ್ರು. ಮತ್ತೆ ಆರೋಪಿಯ ಶಿಕ್ಷೆ ಕೂಡ ಕ್ಯಾನ್ಸಲ್ ಆಯ್ತು. ಇದು ಎಲ್ಲ ಘಟನೆ ಸೈನಿಕ ರಾಜನಿಗೆ ತಿಳಿಸ್ತಾನೆ. ರಾಜ ಶಿಕ್ಷೆ ಕ್ಯಾನ್ಸಲ್ ಮಾಡಲೇಬೇಕು ಅಂತ ಅಂದಾಗ ಆ ರಾಜನ ಸಲಹೆಗಾರ ಕೇಳ್ದ, ಆ ಆರೋಪಿ ಹಗ್ಗ ಕಡಿದಾಗ ಏನಾದ್ರೂ ಹೇಳ್ದ್ನಾ ಅಂತ ಕೇಳ್ದ. ಆಗ ಆ ಸೈನಿಕ, ಹೌದು, ಆರೋಪಿ ಹೇಳ್ದ. ರಾಜ್ಯದ ರಾಜ ಅಂತೀರಾ, ಒಂದು ಸರಿಯಾದ ಹಗ್ಗ ಕೂಡ ಇಲ್ಲ. ಈತ ಸರಿಯಾಗಿ ರಾಜ್ಯಭಾರ ಏನು ಮಾಡ್ತಾನೆ? ಆ ಸೈನಿಕನ ಮಾತು ಕೇಳಿ ರಾಜನಿಗೆ ಕೋಪ ಬಂತು. ಮತ್ತೆ ರಾಜ ಶಿರಚ್ಛೇದನ ಮಾಡಿದ. ಆದ್ರೆ ಆರೋಪಿ ಹತ್ರ ಒಂದು ಅವಕಾಶ ಇತ್ತು ಬದುಕುವುದು. ಆದ್ರೆ ಆತ ಮಾತನಾಡಿದ ಮಾತು ಮೂರ್ಖತನದ ಮಾತನಾಡಿ ಪ್ರಾಣ ಕಳ್ಕೊಂಡ. ನೀವು ಯಾವಾಗ ಯಾವಾಗ ಅವಶ್ಯಕತೆಗಿಂತ ಕಡಿಮೆ ಮಾತಾಡ್ತೀರಾ, ನೀವು ಮಹಾನ್ ಶಕ್ತಿಶಾಲಿಯಾಗಿ ಕಾಣಿಸ್ತೀರಾ. ಸೈಲೆಂಟ್ ಇರುವುದರಿಂದ ಜನ ಕನ್ಫ್ಯೂಸ್ ಆಗ್ತಾರೆ. ಈತ ಯೋಚನೆ ಏನ್ ಮಾಡ್ತಿದ್ದಾನೆ ಅನ್ಕೊಂತಾರೆ. ಇದೇ ಕಾರಣದಿಂದ ಎದುರಿನ ವ್ಯಕ್ತಿ ವಿಚಲಿತರಾಗ್ತಾರೆ, ಏನೇನೋ ಮಾತಾಡ್ತಾರೆ. ನಿಮಗೆ ಆವಾಗ ಅವರ ವೀಕ್ನೆಸ್ ಕಾಣಿಸುತ್ತೆ. ನೀವು ಕಡಿಮೆ ಮಾತನಾಡಿದ್ರೆ ನಿಮ್ಮ ವೀಕ್ನೆಸ್ ಮರೆಯಾಗುತ್ತೆ. ನೀವು ಸ್ಮಾರ್ಟ್ ಆಗೋದು ಇದ್ರೆ ಇದನ್ನ ಮತ್ತೆ ಈ ನಿಯಮ ಪಾಲನೆ ಮಾಡಿ. ಯಾಕಂದ್ರೆ ಸ್ಮಾರ್ಟ್ ಜನರಲ್ಲಿ, ಬುದ್ಧಿವಂತ ಜನರಲ್ಲಿ ಈ ಗುಣ ಇರುತ್ತೆ. ಯಾವತ್ತಿಗೂ ಅವರ ಅವಶ್ಯಕತೆಗಿಂತ ಕಡಿಮೆ ಮಾತಾಡ್ತಾರೆ. ನಂಬರ್ 3 ನಿಯಮ ಹೇಳುತ್ತೆ, ನಿಮ್ಮ ಪ್ರತಿಷ್ಠೆ ಮೇಲೆ ಎಲ್ಲನೂ ಡಿಪೆಂಡ್ ಆಗಿರುತ್ತೆ, ಅದನ್ನ ರಕ್ಷಣೆ ಮಾಡಿ ಅನ್ನುತ್ತೆ. ಇಲ್ಲಿ ಪ್ರತಿಷ್ಠೆ ಅಂದ್ರೆ ರೆಪ್ಯುಟೇಷನ್ ಮತ್ತು ಇಮೇಜ್. ನಿಮ್ಮ ಇಮೇಜ್ ನಿಮ್ಮ ಶಕ್ತಿಯ ಬುನಾದಿಯಾಗಿದೆ. ನೀವು ಜನರಲ್ಲಿ ಹಿಡಿತ ಸಾಧಿಸಬಹುದು.
ನೀವು ಹೇಗೆ ನಿಮ್ಮ ಇಮೇಜ್ ಜನರ ಮುಂದೆ ಇಡ್ತೀರಾ, ಹಾಗೆ ಜನ ನಿಮಗೆ ಮರ್ಯಾದೆ ಕೊಡ್ತಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಇದನ್ನ ರಕ್ಷಣೆ ಮಾಡಿ. ಯಾಕಂದ್ರೆ ಜನ ನಿಮ್ಮ ಬಗ್ಗೆ ಮಾತಾಡೋಕ್ಕೂ ಮುಂಚೆ, ನಿಮ್ಮ ಇಮೇಜ್ ಹಾಳು ಮಾಡುವ ಮುಂಚೆ 10 ಸಾರಿ ಯೋಚನೆ ಮಾಡಬೇಕು. ಎಲ್ಲರ ಮುಂದೆ ನಿಮ್ಮ ಇಮೇಜ್ 4 ಕಾರಣದಿಂದ ಹೆಚ್ಚಾಗುತ್ತೆ. ನಮ್ಮ ಬಟ್ಟೆಯಿಂದ, ನಮ್ಮ ದುಡ್ಡಿನಿಂದ, ನಮ್ಮ ಮಾತಿನಿಂದ, ನಾವು ಮಾತನಾಡುವ ಮಾತಿನಿಂದ, ಮತ್ತೆ ನಮ್ಮ ಕೆಲಸದಿಂದ ಅಥವಾ ನಮ್ಮ ಪೊಸಿಷನ್ ಇಂದ. ನಾಲ್ಕನ್ನು ಪಾಲಿಸಿ ನೋಡಿ, ಜನರ ಮುಂದೆ ಇಮೇಜ್ ನೆಕ್ಸ್ಟ್ ಲೆವೆಲ್ ನಲ್ಲಿ ಇರುತ್ತೆ. ಒಂದು, ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಸುಧಾರಿಸಿ. ನಾನು ಇಲ್ಲಿ ಎಕ್ಸ್ಪೆನ್ಸಿವ್ ಬಟ್ಟೆ ಖರೀದಿ ಮಾಡಿ ಅಂತ ಇಲ್ಲ, ಇರೋದನ್ನೇ ಸರಿಯಾಗಿ ಬಳಸಿ ಅಂತಿರೋದು. ಯಾಕಂದ್ರೆ ನಿಮ್ಮ ಫಸ್ಟ್ ಇಂಪ್ರೆಷನ್ ಇಲ್ಲಿಂದನೇ ಪ್ರಾರಂಭ ಆಗುತ್ತೆ. ನಿಮ್ಮ ಹತ್ರ ಹಣ ಇದ್ರೇನೆ ಜನ ನಿಮ್ಮನ್ನ ಕೇಳ್ತಾರೆ. ಅದಕ್ಕೆ ಎಲ್ಲವನ್ನು ಬಿಟ್ಟು ಹಣ ಸಂಪಾದನೆ ಮಾಡೋ ಕಡೆ ಗಮನ ಕೊಡಿ. ಆಗ ಎಲ್ಲರೂ ನಮ್ಮ ಕಡೆ ಅಟ್ರಾಕ್ಟ್ ಆಗ್ತಾರೆ. ಯಾವಾಗ ನಿಮ್ಮ ಶಬ್ದ ಸರಿ ಹೋಗುತ್ತೋ ನಿಮ್ಮ ಅಸಲಿ ಗುಣ ಜನರಿಗೆ ಗೊತ್ತಾಗುತ್ತೆ. ಅದಕ್ಕೆ ಸರಿಯಾಗಿ ಮಾತನಾಡುವುದನ್ನು ಕಲೀರಿ. ಅವಶ್ಯಕತೆ ಇದ್ದಾಗ ಮಾತಾಡಿ. ನಿಮ್ಮ ಕೆಲಸ, ನಿಮ್ಮ ಸ್ಥಾನ ಅಥವಾ ನಿಮ್ಮ ಪೊಸಿಷನ್ ನಿಮಗೆ ಇನ್ನಷ್ಟು ಗೌರವ ತಂದುಕೊಡುತ್ತು, ಬೇರೆ ಇನ್ನು ಯಾವುದು ತಂದುಕೊಡುವುದಿಲ್ಲ. ಅದಕ್ಕೆ ಸರಿಯಾದ ಕಾರ್ಯ ಹುಡುಕಿ. ನೆನಪಿರಲಿ, ಜೀವನದಲ್ಲಿ ಇಂಥ ಕೆಲಸ ಮಾಡಲೇಬಾರದು. ನಿಮ್ಮ ಇಮೇಜ್ ಹಾಳು ಮಾಡಬಹುದು. ಯಾಕಂದ್ರೆ ಒಂದು ಬಾರಿ ನಿಮ್ಮ ಇಮೇಜ್ ಮೇಲೆ ಕಪ್ಪು ಚುಕ್ಕೆ ಬಿತ್ತು ಅಂದ್ರೆ ಅದು ಎಷ್ಟೇ ಅಳಿಸಿದ್ರು ಹಾಗೆ ಇರುತ್ತೆ. ಅದಕ್ಕೆ ನಿಮ್ಮ ಇಮೇಜ್ ಮತ್ತು ಪ್ರತಿಷ್ಠೆ ಈ ತರ ಇಟ್ಕೊಳ್ಳಿ. ನಿಮ್ಮ ಹೆಸರು ಹೇಳಿದ್ರೇನೆ ಕೆಲಸ ಆಗ್ಬೇಕು. ಅದಕ್ಕಾಗಿ ನಿಮ್ಮ ಇಮೇಜ್ ಪ್ರತಿಷ್ಠೆಯನ್ನು ಸರಿಯಾಗಿಡಿ. ಇದರ ಮೇಲೆ ಎಲ್ಲಾನು ಡಿಪೆಂಡ್ ಆಗಿರುತ್ತೆ. ನಂಬರ್ 4, ಈ ನಿಯಮ ಹೇಳುತ್ತೆ, ರಾಜನಾಗೆ ಬದುಕಿ, ರಾಜನಾಗೆ ಗೌರವ ಪಡೆಯಲು ರಾಜನಾಗೆ ಕೆಲಸ ಮಾಡಿ. ಯಾಕಂದ್ರೆ ಹೇಗೆ ನೀವು ಜನರನ್ನ ಕಾಣ್ತೀರಾ ಹಾಗೆ ಜನ ನಿಮ್ಮನ್ನು ಕಾಣ್ತಾರೆ. ಕೆಟ್ಟ ದೃಷ್ಟಿಗೆ ಜನ ಗೌರವ ಕೊಡುವುದಿಲ್ಲ. ಯಾಕಂದ್ರೆ ಸ್ವಂತ ರಾಜ ತನ್ನನ್ನು ತಾನು ಹೇಗೆ ಗೌರವ ಕೊಡ್ತಾನೋ ಅದಕ್ಕೆ ಜನರಿಗೂ ರಾಜನಿಗೆ ಗೌರವ ಕೊಡುವ ಪ್ರೇರಣೆ ಸಿಗುತ್ತೆ. ರಾಜನಾಗಿ ವ್ಯವಹರಿಸಿ ಅಂದ್ರೆ ಈ ಮಾತಿನ ಅರ್ಥ ಇದಲ್ಲ, ನೀವು ಎಲ್ಲರಲ್ಲಿ ಗೌರವದಿಂದ ವರ್ತಿಸಿ ಅಂತ. ಬದಲಾಗಿ ನಿಮ್ಮನ್ನು ನೀವು ಕಡಿಮೆ ಕಾಣಿಸದನ್ನೇ ನಿಮ್ಮ ವ್ಯಾಲ್ಯೂ ಹೆಚ್ಚಿಸಿಕೊಳ್ಳಬೇಕಂತ ಇದರ ಅರ್ಥ. ನಿಮ್ಮ ಎಲ್ಲ ಕಾರ್ಯಗಳನ್ನು ಅರಸನಾಗೆ ಇಡಿ, ಮಹಾನ್ ಕಾರ್ಯ ಮಾಡಿ, ಉಚ್ಚ ವಿಚಾರಗಳನ್ನು ಇಡಿ. ನಿಮ್ಮ ಎಲ್ಲಾ ಕಾರ್ಯಗಳಿಂದ ಜನರಿಗೆ ಇದನ್ನು ತಿಳಿಸಿ. ನೀವು ಒಬ್ಬ ರಾಜ ಇಲ್ಲದಿದ್ದರೂ ರಾಜನಾಗುವ ಗುಣ ಹೊಂದಿದ್ದೀರಾ. ಮತ್ತೆ ಯಾವಾಗಲೂ ನಿಮ್ಮ ಆತ್ಮಸ್ಥೈರ್ಯವನ್ನು ಕಳ್ಕೋಬೇಡಿ. ನೀವು ಒಬ್ಬ ಒಂಟಿ ಆದಾಗ ನಿಮ್ಮನ್ನು ನೀವು ಅವಮಾನ ಮಾಡಿಕೊಳ್ಳಬೇಡಿ. ನಂಬರ್ 5, ಈ ನಿಯಮ ಹೇಳುತ್ತೆ, ಸನ್ಮಾನ ಪಡೆಯಲು ಯಾವಾಗಲೂ ದೂರ ಇರಿ. ನೋಡಿ, ಎಲ್ಲಿ ನೀವು ಜಾಸ್ತಿ ಹೋಗ್ತಾ ಬರ್ತಾ ಇರ್ತೀರಾ ಅಲ್ಲಿ ನಿಮ್ಮ ಮರ್ಯಾದೆ ಕಡಿಮೆ ಆಗುತ್ತೆ. ನೀವು ಎಷ್ಟು ಜಾಸ್ತಿ ಕಾಣ್ತೀರಾ, ನೀವು ಅಷ್ಟೇ ಜಾಸ್ತಿ ಮಾತಾಡ್ತೀರಾ, ಅಷ್ಟೇ ನೀವು ಸಾಧಾರಣ ಆಗ್ತೀರಾ. ನೀವು ಯಾವುದೇ ಒಂದು ಗ್ರೂಪ್ ನ ಭಾಗ ಆಗಿದ್ರೆ ಸ್ವಲ್ಪ ಸಮಯದವರೆಗೆ ಅವರಿಂದ ದೂರ ಉಳಿದು ನೋಡಿ. ಆಗ ನೀವು ಅಲ್ಲಿ ಇಲ್ಲದಿದ್ದಾಗ ನಿಮ್ಮ ಬಗ್ಗೆನೇ ಮಾತಾಡ್ಕೊಳ್ಳುತ್ತೆ, ಮತ್ತೆ ಜಾಸ್ತಿ ನಿಮ್ಮ ಪ್ರಶಂಸೆನೂ ಆಗುತ್ತೆ. ದೂರ ಯಾವಾಗ ಉಳಿಬೇಕು ಅನ್ನೋದನ್ನ ನೀವು ಕಲಿಬೇಕು. ಯಾಕಂದ್ರೆ ಅನುಭವದ ಪ್ರತಿ ವಸ್ತುವಿನ ಬೆಲೆ ಜಾಸ್ತಿ ಆಗುತ್ತೆ. ನೀವು ತುಂಬಾ ಸಲ ನೋಡಿರಬಹುದು, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳು ಮದುವೆ ಸಮಾರಂಭಗಳಲ್ಲಿ ಅಥವಾ ಯಾವುದೇ ಪಾರ್ಟಿ ಇವೆಂಟ್ಗಳಲ್ಲಿ ಒಂದು ಲೇಟ್ ಆಗಿ ಬರ್ತಾರೆ, ಅಥವಾ ಕೆಲವೊಮ್ಮೆ ಊಟ ಮಾಡದೇನೆ ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ನಿಜ ಅಂದ್ರೆ ಅವರಿಗೆ ಎಲ್ಲೂ ಹೋಗೋದು ಇರುವುದಿಲ್ಲ ಈ ತರ. ಯಾಕಂದ್ರೆ ಆ ಸೆಲೆಬ್ರಿಟಿಗಳು ಅಲ್ಲೇ ಇದ್ದು ತಮ್ಮ ವ್ಯಾಲ್ಯೂ ಕಡಿಮೆ ಮಾಡ್ಕೋಬಾರದು ಅಂತ. ಅಲ್ಲಿ ಅವರು ಎಷ್ಟು ಸಮಯ ಜಾಸ್ತಿ ಇರ್ತಾರೋ ಜನರ ದೃಷ್ಟಿಯಲ್ಲಿ ಅವರ ವ್ಯಾಲ್ಯೂ ಅಷ್ಟು ಕಡಿಮೆ ಆಗುತ್ತೆ. ಲೇಟ್ ಆಗಿ ಬಂದು ತಮ್ಮ ಕಡೆ ಅಟೆನ್ಷನ್ ಡೈವರ್ಟ್ ಮಾಡ್ಕೊಳ್ತಾರೆ. ನೋಡಿ, ಸೂರ್ಯನ ಮಹತ್ವ ಕೂಡ ಆತನ ಅಲ್ಪ ಸ್ಥಿತಿಯಲ್ಲಿದ್ದಾಗಲೇ ಮಹತ್ವ ಜಾಸ್ತಿ ಆಗುತ್ತೆ. ಮಳೆಗಾಲದ ದಿನಗಳು ಎಷ್ಟು ದೊಡ್ಡದಾಗಿರುತ್ತೋ ಅಷ್ಟು ಸೂರ್ಯನಿಗೆ ಬೇಡಿಕೆ ಜಾಸ್ತಿ ಆಗುತ್ತೆ. ಆದ್ರೆ ಬೇಸಿಗೆಯಲ್ಲಿ ಪ್ರತಿನಿತ್ಯ ಸೂರ್ಯನ ಶಾಖ ಜಾಸ್ತಿ ಆದಾಗ ಅದೇ ಸೂರ್ಯನ ಬಿಸಿಲು ಸಾಕಾಗಿ ಹೋಗುತ್ತೆ.
ನಿಮ್ಮ ಅಲ್ಪಸ್ಥಿತಿಯನ್ನು ನಿರ್ಮಾಣ ಮಾಡೋದನ್ನು ಕಲ್ತ್ರೆ ಸಾಕು, ಜನರಲ್ಲಿ ಮತ್ತು ಫ್ರೆಂಡ್ಸ್ ಸರ್ಕಲ್ನಲ್ಲಿ ನಿಮ್ಮ ಬೇಡಿಕೆ. ಇನ್ನು ಒಂದು ಮಾತು, ಜಾಸ್ತಿ ಅಕ್ಕಪಕ್ಕ ಇರೋದ್ರಿಂದ ನಿಮ್ಮ ಮರ್ಯಾದೆಯನ್ನು ಕಡಿಮೆ ಆಗುತ್ತೆ. ದೂರ ಆದಾಗ ಅದೇ ಹೆಚ್ಚಾಗುತ್ತೆ. ದೂರ ಆದಾಗ ಯಾವ ವ್ಯಕ್ತಿಗೆ ಸಿಂಹ ಅನ್ಕೊಂತೀವಿ, ಹತ್ತಿರ ಆದಾಗ ಅದೇ ವ್ಯಕ್ತಿ ಮೂರ್ಖ ಮತ್ತೆ ಸಾಮಾನ್ಯನಾಗಿ ಕಾಣ್ತಾನೆ. ಜನ ಒಳಗಿನ ಗುಣಗಳನ್ನು ನೋಡುವ ಬದಲು ಕಣ್ಣಿಗೆ ಕಾಣುವ ಗುಣಗಳನ್ನು ನೋಡ್ತಾರೆ. ಹಲವು ಬಾರಿ ಇದರಿಂದ ನಿಮ್ಮ ಇಮೇಜ್ ಹಾಳಾಗುತ್ತೆ. ಅದಕ್ಕೆ ಈ ಎಲ್ಲ ರೂಲ್ಸ್ ಗಳನ್ನು ಫಾಲೋ ಮಾಡಿ. ಜನರಲ್ಲಿ ಮತ್ತೆ ನಿಮ್ಮ ಫ್ರೆಂಡ್ಸ್ ಗ್ರೂಪ್ ನಲ್ಲಿ ನಿಮ್ಮ ವ್ಯಾಲ್ಯೂ, ರೆಸ್ಪೆಕ್ಟ್ ಹೆಚ್ಚಿಸಿಕೊಳ್ಳಿ. ಈ ಇನ್ಫಾರ್ಮೇಶನ್ ಸರಿ ಅನ್ಸಿದ್ರೆ ಒಬ್ಬ ಫ್ರೆಂಡ್ಗೆ ಈ ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪುತ್ತೆ.